ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನಮ್ಮ ಸಾವ್ಕಾರ ನೋಡ್ರಿ ರೆಡಿಯಾಗಿ. ಹಾಂ, ಏನು ಹೇಳ? ಇವತ್ತು ನಾವು ಮಾರ್ಕೆಟ್ದಾಗ ಹೊಂಟಿರಿ ರೀ, ಇಂದು ಏನ್ ತರ್ಬೇಕಂತೇಳಿ ಹೇಳ್ತೀನಿ ನಿಮಗೆ. ವಿಡಿಯೋ ಲಾಸ್ಟ್ ತನಕ ನೋಡ್ರಿ. ಇವತ್ತು ಏನ್ ತರ್ಲಾಕ್ ಹೊಂಟಿರೋ ನಾವು ಫಸ್ಟ್ ಅಂದ್ರೆ ಏ ಗಾಡಿ ತೊಗೊಂಡು ಗಾಡಿ ತೊಗೊಂಡು ಹೊಂಟಿರೋ ರೀ. ಬಂದು ಹೊಂಟೈತಿ, ನಿಮ್ಗೆ ತೋರ್ಸಂತ ಈಗ. ಹೆಲ್ಮೆಟ್ ಹಾಕೊಂತೇನೆ, ಮುಂದೆ ಪೊಲೀಸರು ಇರ್ತಾರೆ. ಹಾಂ ನೋಡ್ರಿ, ಫೈನಲಿ ಡರ್ಬಿ ಕಂಪ್ನಿ ಫೈನಲ್ ಮಾಡಿದ್ರಿ. ಈಗ ಅದಾವ ಅನ್ನತೈತಿಲ್ಲ, ಎಷ್ಟು ಅದಾವ ನಮ್ಮ ಮಷಿನ್ಗಳು ಇಲ್ಲೆಲ್ಲ. ಎಲ್ಲಿ ಬಂದಿರೋ ನಾವು? ಎಲ್ಲಿ ಬಂದಿರೋ? ಎಲ್ಲಿ ಬಂದಿರೋ? ಇವ ಕೆಲಸ ಮಾಡೋ ಮನುಷ್ಯನೇ ಸರಿ ಇದ್ದಿತ್ತಿಲ್ಲ ರೀ, ಎದಕ್ಕೂ ರೆಸ್ಪಾನ್ಸ್ ಕೊಡಲಾಗಿದೆ. ಸುಮ್ಮ ಇದ್ರದ್ದೆಲ್ಲ ಚಲೋ ನೀ ಚಲೋ ನೀ ಡ್ಯಾಮೇಜ್ ಆಗಿರೋದು ಬಂದು ಹೊಳಿ ಗಿಳಿ ಕೊಡ್ಲಾಕ ರೆಡಿ ಆಗಿದ್ದೀವಿ ಮನುಷ್ಯ. ಅಷ್ಟು ಇಲ್ಲಿ ಸರಿ ಸರ್ವಿಸ್ ಸಿಗಲಿಲ್ಲ ನಮಗೆ. ಆದ್ರೆ ಏನು ಫಸ್ಟ್ ತೊಗೊಂಡ್ರಿ ಅಂತೇಳಿ ನಾವು ಇದು ಮಾಡಿ. ಆಯ್ತು, ಫೋನ್ ಹಚ್ತೀನಿ ತಾಮ್ರಿ. ಬೇಬಿ ಕಂಗ್ರ್ಯಾಚುಲೇಷನ್. ಬರ್ತದೆ ಅಂದರೆ
ಬರ್ತಲ್ಲ. ನಮ್ಮ ಅಂಜಿಕೆ ಬರ್ಲತ್ತ. ಹ್ಮ್
ಈಗ ಹೋಗೋಣ ಪೈಲ.
ಹ್ಮ್
ಹ್ಯಾ ಮಾಡ್ದತ್ತ ಹೇಳು. ನಂದೊಂದು ಅರ್ಬಿ ಹೊಲಿದೈತೆ. ಅನು ನೋಡಿಲ್ಲ ಮಮ್ಮಿ ಅಂತ ತೊಗೊಂಡ್ರಿ.
ಇರ್ತಾವಲ್ಲ ಚಲೋ.
ಹಾಂ ಐತೆ, ಚಲೋ ಐತ್ಲೆ.
ಹ್ಮ್
ಖುಷಿ ಅನ್ನಿಸ್ಲ ನಿನಗೆ?
ಹ್ಮ್
ಮತ್ತು ಫೈನಲ್ ಮಾಡಿ ಹೊಲದ ತೋರ್ಸ್ಯಾರ
ಹ್ಮ್
ನೋಡಿ. ಇಲ್ಲಿ ಅಂಗಡಿಗೆ ಬಂದಿರೋ ನಾವು ಈಗ ಫೈನಲ್ ಡರ್ಬಿ ತೊಗೊಂಡ್ರು. ಇಲ್ಲೆಲ್ಲ ಸುನೀಲಿ ಅದ ನೋಡು.
ಹ್ಮ್ ಹೌದು.
ಮತ್ತು ಫೈನಲಿ ಚಾಯ್ಸ್ ಮಾಡು ನನ್ನ ಹೆಂಡತಿ. ನಾನು ಯಾರ್ದೈತಿ ಅದು? ಪಾಪಂದೈತಿ, ಮಮ್ಮಿದೈತಿ ಅಂತ ಹೇಳ.
ಮಮ್ಮಿದಿದೆ ಅಂತ ಹೇಳು.
ಯಾರ್ದೈತಿ? ಹ್ಞೂ, ಮಮ್ಮಿಂದೈತಿ. ರೊಕ್ಕ ಯಾರು ಕೊಟ್ಟಾರ?
ಮಮ್ಮಿ ಅಂತ ಹೇಳು. ಏಯ್ ಏಯ್
ಯಾರು ಕಟ್ರ? ಯಾರು ರೊಕ್ಕ ಯಾರು ಕೊಟ್ರ?
ಮಾಮ.
ಮಾಮ ಕೊಟ್ಟಾನ? ಮಾಮ ಕೊಟ್ಟಾನ? ಹಾಂ,
ಮಾಮ.
ಅಗಾವ ಪಪ್ಪ ಕೊಟ್ರ ಹೇಳು.
ಮಾಮ ಕೊಟ್ಟ ಅಂತ ಹೇಳ. ಮಾಮ.
ನಿಂಗೆ ಪಪ್ಪ ಬೇಕಾ ಮಮ್ಮಿ ಬೇಕಾ? ನಾವು ಫೈನಲಿ ಮಷಿನ್ ತೊಗೊಂಡು ಹೊಳೆ ಬರ್ಲತ್ತಿರ ಈಗ. ಮಷಿನಿಂದ ಗಾಡಿ ಹಾಕಿರು. ಅದು ಅಂಗಡ್ಯಾಗ ಅಟ್ ಸರಿ ಇದ್ದಿತ್ಲಿಲ್ಲಪ್ಪ, ಅದು ಕಸ್ಟಮರ್ ಕಿಮ್ಮತ್ತು ಇದ್ದಿತ್ಲ. ಅದು
ಕಸ್ಟಮರ್ ಸರ್ವಿಸ್ ಚಲೋ ಇದೆ.
ಕತ್ರಿ ಕೊಡ್ಲಿಲ್ಲ ಅವ್ರು. ಅವನು ಹೋಗಿ ಹೋಗಿ ಒಂದು ಲಾಸ್ಟ್.
ದಾರ ಬಿ ಕೊಡ್ಲಿಲ್ಲ. ಒಬ್ರು ಒಂದು ಒಬ್ರು ಒಂದು ಹೇಳಿ
ಆ ಪ್ಲೌಡ್ ಮುರಿದ್ರು ಇದು.
ಅವ್ರಿಗೆ ಹೆಂಗೆ ಫೀಲ್ ಮಾಡತ್ತೀರಂದ್ರೆ ಅವರೇ ನಮ್ಮ ಅಂಗಡಿಗೆ ಬಂದಾರೇನೋ, ನಾವೇ ಅವ್ರಿಗೆ ರೆಸ್ಪೆಕ್ಟ್ ಕೊಡೋದಾಗಿ.
ಹ್ಞೂ ಹಂಗೆ ಅದು ಮಾತ್ರ ಖರೆ ಐತಿ. ಅಲ್ಲೆಲ್ಲ ನೂರು ಮಂದಿ ಮಾಲಕರು ಇದ್ದಂಗೆ ಇದ್ರು ಒಬ್ರಿಗೊಬ್ರು. ಸುನೀಲ್ ಮಷಿನರಿ ಐತೈತಿ ಕಡೆ ಬಾಜಾರ್ದಾಗ, ಅಲ್ಲಿ ತೊಗೊಂಡ್ರು. ಅಟ್ಟೇನು ಸರಿ ಎಕ್ಸ್ಪೀರಿಯನ್ಸ್ ಅಲ್ಲಿ ನಮಗಲ್ಲಿ. ನೀವು ಯಾರೇ ತೊಗೋಬೇಕಾದ್ರೆ ಅಲ್ಲಿ ನಾ ರೆಕಮೆಂಡ್ ಮಾಡಲ್ಲ ನಿಮ್ಗೆ. ಫೈನಲಿ ನೋಡ್ರಿ ಮಷಿನ್ ತೊಗೊಂಬಂದ್ರು. ಮೇನ್ ಇದಕ್ಕೆ ಮನ್ಷಾಗ ತಂದಿರು,
ಇಲ್ಲ ಒಳಗೆ.
ಯು ಪಿದಂತ ತರ್ಸಿರೋ ಮನ್ಷಾಗ. ಬರೀ ಮಷಿನ್ ಎತ್ಲಾಕ ಜೋಡ್ಸಲ್ಲ. ಇದು ಏ ದಿನ ಎಷ್ಟು ಮಾಡ್ತೀರಣ್ಣ ಇಂಥವು ಕೆಲಸ?
ನಾಲ್ಕು.
ದಿನಕ್ಕೊಂದು ನಾಲ್ಕು ಮಾಡ್ತೀರಿ. ಇವರು ನಿಮಗೆ ಏನು ಹೆಂಗೆ ಮಷಿನ್ ಗಿಷಿನ್ ಜೋಡ್ಸೋದಿತ್ತಂದ್ರೆ ಇವ್ರು ಜೋಡ್ಸಿ ಕೊಡ್ತಾರೆ ರೀ. ಇವ್ರ ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ನಿಮ್ಗೆ ಕೊಡ್ತೀನಿ ನಾ. ಇವೆಲ್ಲ ಮನೆ ಹೋಮ್ ಡೆಲಿವರಿ ಮಾಡಿಕೊಡ್ತೀರಲ್ಲ ರೀ. ಪೂಜೆ ಕಾರ್ಯಕ್ರಮ ಸ್ಟಾರ್ಟ್ ಆಗೈತ್ರಿ ಈಗ. ಎಲ್ಲರೂ ಹತ್ತು ನಿಮಿಷದಾಗ ಬರ್ಬೇಕು ಇಲ್ಲಿ, ಪೂಜೆ ಸ್ಟಾರ್ಟ್ ಆಕೈತಪ್ಪ ಇಲ್ಲ. ಅವ ಪೂಜಾರಿಗೆ ತರಬೇಕಾಗೈತಿ, ನಾವು ಬಿದ್ದಲ್ಲ ಅವ.
ಯಾರು
ಅವ್ನು ದಕ್ಷಿಣ ಬೇಡ್ತಾನಲ್ಲ ಅರುಣ್ ಗುರು, ಗುರುಗಳ ಅರುಣ್ ಗುರು, ಅವ್ನ ದಕ್ಷಿಣ ನಮಗೆ ಪರವಡಸಲ್ರಿ.
ಯಾರ
ಆ ಮಷಿನ್ಕ ಅದಕ್ಕೆ ಅಟ್ಟೆ ಬೀಳ್ತೈತಿ, ಅದಕ್ಕೆ ನಾವು ಅವ್ನಿಗೆ ಕರ್ಕೊಂಬರಲ್ರಿ.
ಕರ್ಕೊಂಬರ್ಬೇಕು ಅವನು ಬಣ್ಣ
ಅವ್ನಿಗೆ ಸಾವ್ಕಾರ ಕಾರ್ ಗಾಡಿ ಹೋಗಿ ತರ್ಬೇಕಾಗ್ತೈತಿ ಪೂಜಾರಿ.
ಇಲ್ಲಿ ಬರೋದನ್ನೇ ಕರ್ಕೊಂಬರ್ಬೇಕು.
ಕಾಸ್ಟ್ಲಿ ಪೂಜೆ ಇರೋದು.
ಕಾಸ್ಟ್ಲಿ ಅಂದ್ರೆ ಅದೇನ ಅವರು ಅಮೇರಿಕಾ, ಥೈಲ್ಯಾಂಡ್, ಹೊರಗಿನ ದೇಶ ಸುತ್ತಾಡಿ ಬಂದು ದುಬೈ ಇವೆಲ್ಲ ಆ ಕಡೆ ಎಲ್ಲ ಪೂಜೆ ಮಾಡಿ ಬಂದಾರ್ರಿ.
ದುಬೈ.
ಹಲೋಪ್ಪ, ಹೆಂಗೆ ಅನ್ನಿಸ್ತು ನಿಂಗಿಂದ?
ಹ್ಞೂ
ಖುಷಿ ಆಗೈತೇನಿಲ್ಲ?
ಇಲ್ಲ, ದಾರ ಇಸ್ಕೊಂಬರ್ಲಿಲ್ಲ, ನೀ ಕತ್ರಿ ಇಸ್ಕೊಂಬರ್ಲಿಲ್ಲ ಅವ್ರ ಕಡೆ.
ಯಾಕೆ ದಾರಾಲಿ ತರ್ಲಾಕ ಬರ್ತೈತೆ ಹೇಳ, ಮಷಿನ್ ತೊಗೊಂಡಿದ್ದು ಅದು ಇಂಪಾರ್ಟೆಂಟ್.
ಮಷಿನ್ ತೊಗೊಂಡೀನಿ,
ನೋಡ್ರಿ ಈಗ ನಮ್ಮ ಸಾವ್ಕಾರ್ತಿಗ ಹತ್ತು ಸಾವಿರ ರೂಪಾಯಿ ಸಾವ್ಕಾರ್ತಿ ಆದಳ್ರಿ ಆಕಿ ಈಗ ಇನ್ವೆಸ್ಟ್ ಮಾಡಿದ ಹತ್ತು ಸಾವಿರ ರೂಪಾಯಿ.
ಏನು ಮಾಡೋದು ಮತ್ತೆ?
ಫೈನಲಿ ತಗೊಂಡ್ರಿ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.
ಏನು?